ಶ್ರೀ ಗಣೇಶ ಪುರಾಣ ಅಧ್ಯಾಯ-47. ಶಂಕರನಿಗೆ ತ್ರಿಪುರ ಎಂಬ ಹೆಸರು ಪ್ರಾಪ್ತಿ. ಗಣಪತಿಯು ವರ ಕೊಟ್ಟ ಮೂಲಕ ಶಂಕರನಿಗೆ ಅತ್ಯಾನಂದವಾಯಿತು ಮತ್ತು ಅವನು ಆನಂದದಿಂದ ನೃತ್ಯ ಮಾಡಿದನು. ನಂತರ ದೇವತೆಗಳನ್ನೆಲ್ಲ ಕರೆದು ತ್ರಿಪುರನೊಂದಿಗೆ ಯುದ್ಧ ಮಾಡುವ ಸಮಯ ಬಂದಿದೆ, ಕಾರಣ ಎಲ್ಲರೂ ಸರ್ವಸಿದ್ಧತೆಯಿಂದ ಯುದ್ಧ ಮಾಡಲು ಹೋಗಬೇಕು ಎಂದನು. ಬ್ರಹ್ಮ, ಕುಬೇರ, ಅಗ್ನಿ, ಯಮ, ವಿಷ್ಣು, ವಾಯು, ಚಂದ್ರ, ಸೂರ್ಯ, ವರುಣ, ಗಂಧರ್ವ, ಯಕ್ಷ, ನವಗ್ರಹ, ಕಿನ್ನರ ಮುಂತಾದ ಎಲ್ಲ ದೇವಗಣವು ಯುದ್ಧಕ್ಕೆ ನಡೆಯಿತು. ಈ ಸುದ್ದಿಯು ತ್ರಿಪುರನಿಗೆ ಗುಪ್ತಚಾರರಿಂದ ತಿಳಿಯಿತು. ಆಗ ಅವನ ತನ್ನ ಎಲ್ಲ ಅಸುರರನ್ನು ಕರೆದು ಅವರಿಗೆ ಅನೇಕ ಶಸ್ತ್ರಾಸ್ತ್ರಗಳನ್ನು ಹಾಗೂ ಕಾಣಿಕೆ ಬಹುಮಾನವನ್ನು ಕೊಟ್ಟು ಹುರಿದುಂಬಿಸಿ ಯುದ್ಧಕ್ಕೆ ಹೋಗುವ ಅಪ್ಪಣೆಯನ್ನಿತ್ತನು. ಅಸುರರೆಲ್ಲ ಚೀತ್ಕರಿಸುತ್ತಾ ಯುದ್ಧಕ್ಕೆ ನಡೆದರು. ಎರಡು ಸೈನ್ಯ ಸೇರಿದ ನಂತರ ದೊಡ್ಡ ಯುದ್ಧ ಆರಂಭವಾಯಿತು. ಎರಡು ಸೈನ್ಯದಲ್ಲಿ ಅನೇಕರು ಮರಣ ಹೊಂದಿ ರಕ್ತದ ಕಾಲುವೆಯೇ ಹರಿಯಲಾರಂಭಿಸಿತು. ಬೆಳಕು ಹೋಗಿ ಎಲ್ಲೆಲ್ಲಿಯೂ ಕತ್ತಲು ಆವರಿಸಿತು. ಅಸುರರು ತಮ್ಮ ತಮ್ಮ ಜೀವದ ಮೇಲಿನ ಹಂಗನ್ನು ತೊರೆದು ಹೋರಾಡಲಾರಂಭಿಸಿದರು. ಆಗ ದೇವತೆಯ ಸೈನ್ಯವು ಬಹಳವಾಗಿ ನಾಶ ಹೊಂದಿತು. ಇದನ್ನು ನೋಡಿ ಇಂದ್ರನು ತನ್ನ ವಜ್ರಾಯುಧದೊಂದಿಗೆ ಬಂದು ದೈತ್ಯರೊಂದಿಗೆ ಹೋರಾಡಲಾರಂಭಿಸಿದನು. ಆಗ ದೈತ್ಯ ಸೈನ್ಯವು ಓಡಿ ಹೋಗಲಾರಂಭಿಸಿತು. ಎಷ್ಟೋ ಅಸುರರು ವಜ್ರಾಯುಧಕ್ಕೆ ಸಿಕ್ಕು ಮರಣ ಹೊಂದಿದರೆ ಎಷ್ಟೋ ಅಸುರರ ಕೈಕಾಲುಗಳು ಮುರಿದು ಬಿದ್ದವು, ತಲೆ ಒಡೆದಿದ್ದವು. ಎಷ್ಟೋ ಅಸುರರು ಕುದುರೆಯ ಮೇಲಿಂದ, ಆನೆಯ ಮೇಲಿಂದ, ರಥದ ಒಳಗಿಂದ ಕೆಳಗುರುಳಿ ಬಿದ್ದು ಅವರ ಮೇಲೆ ಕುದುರೆ, ಆನೆ, ರಥ ಹಾಯ್ದು ಅವರು ಚೂರು ಚೂರಾಗಿದ್ದರು. ಈ ಪ್ರಕಾರ ಆದ ಅವಸ್ಥೆಯನ್ನು ದೂರದಲ್ಲಿರುವ ತ್ರಿಪುರನು ನೋಡಿ ಸಿಟ್ಟಿನಿಂದ ಒಂದು ಬಾಣವನ್ನು ಮಂತ್ರಿಸಿ ದೇವತೆಯ ಸೈನ್ಯದ ಮೇಲೆ ಬಿಟ್ಟನು. ಆಗ ದೇವತೆಯ ಸೈನ್ಯವು ಮೂರ್ಛೆ ಹೊಂದಿತು. ತ್ರಿಪುರನ ಪರಾಕ್ರಮವನ್ನು ನೋಡಿ ಶಂಕರನು ಅವನ ನಾಶದ ಸಲುವಾಗಿ ಸಿದ್ಧನಾದನು. ಪೃಥ್ವಿಯನ್ನು ರಥವನ್ನಾಗಿ ಮಾಡಿ ಅದಕ್ಕೆ ಚಂದ್ರ ಸೂರ್ಯರ ಗಾಲಿಯನ್ನು ಹಚ್ಚಿದನು. ಬ್ರಹ್ಮದೇವನನ್ನು ಸಾರಥಿಯನ್ನಾಗಿ ಮಾಡಿದನು. ಮೇರುವನ್ನು ಧನುಷ್ಯನನ್ನಾಗಿ ಮಾಡಿ ವಿಷ್ಣುವನ್ನು ಬಾಣವನ್ನಾಗಿ ಮಾಡಿದನು. ಅಶ್ವಿನಿ ಕುಮಾರರನ್ನು ಕುದುರೆಯನ್ನಾಗಿ ಮಾಡಿದನು. ಈ ಪ್ರಕಾರ ಯುದ್ಧ ಸಿದ್ಧತೆ ಮಾಡಿದ ತರುವಾಯ ಶಂಕರನು ಪ್ರಥಮ ಆಚಮನ ಮತ್ತು ಪ್ರಾಣಾಯಾಮ ಮಾಡಿ ಗಣಪತಿಯ ಸಹಸ್ರನಾಮದ ಪಾಠ ಮಾಡಿದನು. ನಂತರ ಏಕಾಕ್ಷರ ಮಂತ್ರದ ಜಪ ಮಾಡಿ ಧನುಷ್ಯದ ಅಭಿಮಂತ್ರಣ ಮಾಡಿದನು. ಅದರಂತೆಯೇ ಷಡಾಕ್ಷರ ಮಂತ್ರದ ಜಪ ಮಾಡಿ ವಿಷ್ಣುರೂಪಿ ಬಾಣದ ಅಭಿಮಂತ್ರಣ ಮಾಡಿದನು. ಆಮೇಲೆ ಧನುಷ್ಯಕ್ಕೆ ಬಾಣ ಏರಿಸಿ ಕರ್ಣದವರೆಗೆ ಜಗ್ಗಿಬಿಟ್ಟನು. ಆಗ ತ್ರಿಭುವನದಲ್ಲಿ ಒಮ್ಮೆಲೆ ಕೋಟಿ ಸೂರ್ಯ ಪ್ರಕಾಶಮಾನವಾದ ಬೆಳಕು ಬಿದ್ದು ತ್ರಿಪುರನು ಮೂರ್ಛೆ ಬಿದ್ದನು ಮತ್ತು ಅಸುರರ ಮೂರು ಪುರ ವಿಮಾನ ಒಮ್ಮೆಲೆ ಭಸ್ಮವಾದವು.
ತ್ರಿಪುರನ ಶರೀರದಿಂದ ಒಂದು ಜ್ಯೋತಿ ನಿರ್ಮಾಣವಾಗಿ ಅದು ಶಂಕರನ ಶರೀರದಲ್ಲಿ ಪ್ರವೇಶಿಸಿತು. ಅದರಿಂದ ತ್ರಿಪುರನು ಮುಕ್ತನಾದನು. ಈ ಪ್ರಕಾರ ಆಕಾಶವಾಣಿಯೂ ಆಯಿತು. ನಾರದಾದಿ ದೇವರ್ಷಿಗಳೆಲ್ಲ ಪುಷ್ಪವೃಷ್ಟಿಗರೆದರು. ತ್ರಿಪುರನು ನಾಶ ಹೊಂದಿದ್ದರಿಂದ ಆನಂದ ಪುಲಕಿತರಾಗಿ ಎಲ್ಲ ದೇವತೆಗಳು ತಮ್ಮ ತಮ್ಮ ಸ್ವಸ್ಥಾನಕ್ಕೆ ತೆರಳಿದರು. ಋಷಿಗಳು ತಮ್ಮ ತಮ್ಮ ಆಶ್ರಮಗಳಿಗೆ ಹೋಗಿ ವೇದ ಪಠಣ ಮಾಡಹತ್ತಿದರು. ಪುನಃ ಹೋಮ ಹವನ ಪ್ರಾರಂಭವಾದವು. ದಾನ ವ್ರತಗಳನ್ನು ಜನರು ಮಾಡಹತ್ತಿದರು. ಎಲ್ಲರೂ ಆನಂದದಿಂದ ದೊಡ್ಡ ಉತ್ಸವವನ್ನು ಆಚರಿಸಿದರು. ಆ ದಿವಸದಿಂದ ಶಂಕರನಿಗೆ ತ್ರಿಪುರನೆಂಬ ಹೆಸರು ಪ್ರಾಪ್ತವಾಯಿತು. ಅಧ್ಯಾಯ 47. ಪಾರ್ವತಿಯ ವಿಲಾಪ. ಬ್ರಹ್ಮದೇವರು ಹೇಳುತ್ತಾರೆ, ಕಾರ್ತಿಕೇಯ ಪೌರ್ಣಿಮೆಯ ದಿನ ಶಂಕರನು ತ್ರಿಪುರನ ವಧ ಮಾಡಿದ್ದರಿಂದ ಆ ದಿನ ರಾತ್ರಿ ದೀಪೋತ್ಸವ ಮಾಡುವ ಪರಿಪಾಠ ಉಂಟಾಯಿತು. ಕಾರ್ತಿಕ ಮಾಸದಲ್ಲಿ ಎಲ್ಲರೂ ದಾನ, ಧರ್ಮ, ಸ್ನಾನ, ತಪ, ಜಪ, ಹೋಮ, ಹವನ ಇತ್ಯಾದಿ ಮಾಡಬೇಕು. ಯಾರು ಆ ದಿವಸ ತ್ರಿಪುರನ ದೀಪೋತ್ಸವ ಮಾಡುವುದಿಲ್ಲವೋ ಅವರ ಪುಣ್ಯವು ನಷ್ಟ ಹೊಂದುವುದು, ಅಲ್ಲದೆ ಅವರ ಕಾರ್ಯಗಳಲ್ಲಿ ಯಶ ದೊರೆಯುವುದಿಲ್ಲ. ಯಾರು ಆ ದಿನ ಪ್ರಾತಃ ಸಮಯದಲ್ಲಿ ಶಿವನ ಪೂಜೆ ಮಾಡುವರೋ ಅಂದೇ ರಾತ್ರಿ ಅವರು ಎಲ್ಲ ಪಾಪದಿಂದ ಮುಕ್ತರಾಗುವರು. ಜನ್ಮದಾರಭ್ಯ ಮಾಡಿದ ಪಾಪವು ಮಧ್ಯಾಹ್ನದಲ್ಲಿ ಶಂಕರನ ಪೂಜೆ ಮಾಡುವುದರಿಂದ ಇಲ್ಲದಂತಾಗುವುದು. 7 ಜನ್ಮದಲ್ಲಿ ಮಾಡಿದ ಪಾಪವು ಪ್ರದೋಷ ಕಾಲದಲ್ಲಿ ಮಾಡುವ ಶಂಕರನ ಪೂಜೆಯಿಂದ ಭಸ್ಮವಾಗುವುದು ಎಂದು ಪಾರ್ವತಿಯ ವರದಾನವಿದೆ. ಇದರ ವೃತ್ತಾಂತವನ್ನು ಹೇಳುವೆನು ಕೇಳು. ತ್ರಿಪುರಾಸುರನು ಮಂದಾರ ಪರ್ವತದಿಂದ ಹೊರಟು ಹೋದನು ಎಂಬ ಸಮಾಚಾರವು ಗುಹೆಯಲ್ಲಿ ಅಡಗಿ ಕುಳಿತಿರುವ ಪಾರ್ವತಿಗೆ ತಿಳಿದ ಮೇಲೆ ಆಕೆಯು ಗುಹೆಯಿಂದ ಹೊರಗೆ ಬಂದಳು ಹಾಗೂ ಮಂದಾರ ಪರ್ವತದಲ್ಲೆಲ್ಲ ಶಂಕರನ ಶೋಧ ಮಾಡಿದಳು. ಆದರೆ ಶಂಕರನ ಸುಳಿವು ಸಿಗಲಿಲ್ಲ. ಶಂಕರನ ವಿರಹದಿಂದ ಪಾರ್ವತಿಯು ದೀನಳಾಗಿ ಹೇ ಶಂಕರ, ಹೇ ತಂದೆ ಎನ್ನುತ್ತಾ ಪತಿಯನ್ನು ತಂದೆಯನ್ನು ಕೂಗಿ ಕೂಗಿ ಕರೆದಳು. ಶೋಕಿಸುತ್ತಾ ಅರಣ್ಯವನ್ನೆಲ್ಲ ಸಂಚರಿಸ ಹತ್ತಿದಳು. ಅವಳ ವಿಲಾಪವನ್ನು ಆ ಅರಣ್ಯದಲ್ಲಿ ಒಬ್ಬ ಮೀನುಗಾರನು ಕೇಳಿದನು. ಅವನು ಅತ್ಯಂತ ಶಿವಭಕ್ತನು. ಅವನು ತಕ್ಷಣ ಹಿಮಾಲಯದ ಬಳಿಗೆ ಹೋದನು. ಆಗ ಪರ್ವತ ಹಿಮನು ಮಹರ್ಷಿಯೊಂದಿಗೆ ಕುಳಿತಿದ್ದನು. ಮೀನುಗಾರನು ಹಿಮಾಲಯಕ್ಕೆ ನಮಿಸಿ, ಹಿಮನೇ, ಒಬ್ಬ ಸುಂದರ ಸ್ತ್ರೀಯು ಅರಣ್ಯದಲ್ಲಿ ಶೋಕಿಸುತ್ತಾ ನಿನ್ನ ಹೆಸರನ್ನು ಉಚ್ಚರಿಸುತ್ತಾ ತಿರುಗುತ್ತಿದ್ದಳು ಎಂದು ಅಂದನು. ಅದನ್ನು ಕೇಳಿ ಹಿಮಾಲಯನು ತತ್ಕಾಲವಾಗಿ ಅಲ್ಲಿಗೆ ಹೋದನು. ವಿಲಾಪ ಮಾಡುತ್ತಿರುವ ಪಾರ್ವತಿಯನ್ನು ಕುರಿತು, ಹೇ ಕಲ್ಯಾಣಿ, ನೀನು ಏಕೆ ಶೋಕಿಸುತ್ತಿರುವೆ? ಅದು ತಿಳಿಯಲೊಲ್ಲದು. ಹೇ ಮಂಗಲೆ, ನೀನು ಅಮಂಗಲವನ್ನು ಮನಸ್ಸಿನಲ್ಲಿ ಕಲ್ಪಿಸಬೇಡ. ಹೇ ಸರ್ವಾಂತರ್ಯಾಮಿ, ನಿನ್ನ ಶಿವನ ವಿಯೋಗ ಆದೀತೆ. ಹೇ ಶಕ್ತಿ, ನಿನಗೆ ಪೀಡೆ ಕೊಡುವವರು ಯಾರು ಸಮರ್ಥರಿರುವರು?
ನಿನಗೆ ನಿನ್ನ ಪತಿಯ ದರ್ಶನ ಬೇಗ ಆಗುವಂತೆ ಮಾಡುವೆ. ಶೋಕವನ್ನು ಬಿಡು ಹಾಗೂ ನನ್ನೊಂದಿಗೆ ನನ್ನ ಮನೆಗೆ ನಡೆ ಎಂದು ಹೇಳಿ ತನ್ನ ಮನೆಗೆ ಕರೆದುಕೊಂಡು ಹೋದನು. ಆದರೆ ಪತಿ ವಿರಹದ ಪಾರ್ವತಿಗೆ ಅಲ್ಲಿ ಸಮಯ ಹೋಗದಾಯಿತು. ಆಗ ಆಕೆಯು ತಂದೆಗೆ, ಹೇ ಪಿತಾಮಹರೇ, ಪತಿಯ ದರ್ಶನವಾಗುವಂತಹ ಉಪಾಯವೊಂದನ್ನು ನನಗೆ ನಿವೇದಿಸಿರಿ ಎಂದಳು. ಅದನ್ನು ಕೇಳಿ ಹಿಮಾಲಯನು, ಹೇ ಪುತ್ರಿ, ಸರ್ವ ಇಚ್ಛಾ ಪೂರ್ಣ ಮಾಡುವ ಶ್ರೀ ಗಜಾನನನ ಆರಾಧನೆಯನ್ನು ನೀನು ಮಾಡು ಎಂದು ಹೇಳಿದನು. ಅಧ್ಯಾಯ 49. ಶ್ರೀ ಗಣೇಶ ಪೂಜಾ ವಿಧಾನ. ಪಾರ್ವತಿಯು, ಹೇ ತಾತರೇ, ಗಜಾನನ ಉಪಾಸನೆಯ ಕ್ರಮವನ್ನು ನನಗೆ ಹೇಳಿರಿ. ನಾನು ಅವನ ಉಪಾಸನೆಯನ್ನು ಮಾಡಿ ಪತಿಯ ದರ್ಶನ ಪಡೆಯುವೆ ಎಂದು ಭಿನ್ನವಿಸಿದಳು. ಆಗ ಹಿಮನು, ಮಗಳೇ, ಹಾಗಾದರೆ ಕೇಳು. ಪ್ರಾರ್ಥನಾ ಸಮಯ ಬೇಗನೆ ಎದ್ದು ನೈಋತ್ಯ ದಿಕ್ಕಿಗೆ ಹೋಗಿ ಹೊಲ, ಗದ್ದೆ, ಹಸಿರು ಭೂಮಿ ಆಚ್ಛಾದನೆ ಮಾಡಿ ಅಲ್ಲಿ ಕುಳಿತು ಮೂತ್ರ ಪುರುಷೋತ್ಸರ್ಗ ಮಾಡಬೇಕು. ನಂತರ ಹಸ್ತಪಾದ ಪ್ರಕ್ಷಾಳನ ಮಾಡಿದ ಮೇಲೆ ಹಲ್ಲು ಮತ್ತು ನಾಲಿಗೆಯನ್ನು ಸ್ವಚ್ಛಗೊಳಿಸಿ ಮುಖ ತೊಳೆದು ನದಿ, ಸರೋವರ, ಹೊಂಡ, ಬಾವಿ ಇವುಗಳಲ್ಲಿ ಅನುಕೂಲವಿರುವಲ್ಲಿ ಹೋಗಿ ಪ್ರಥಮ ಅಂಗದಲ್ಲಿಯ ಮಲ ಹೋಗುವುದಕ್ಕಾಗಿ ಮಲಸ್ನಾನ ಮಾಡಬೇಕು. ಅದಾದ ನಂತರ ಮಂತ್ರಯುಕ್ತ ಸ್ನಾನ ಮಾಡಬೇಕು. ಮೃತ್ತಿಕಾ, ಚಂದನ ಮತ್ತು ಕುಂಕುಮ ಇವುಗಳ ತಿಲಕ ಮಸ್ತಕದಲ್ಲಿ ಧಾರಣ ಮಾಡಿ ಒಗೆದ ಮಡಿ ಬಟ್ಟೆಗಳನ್ನು ಪರಿಧಾನ ಮಾಡಬೇಕು. ನಮ್ಮ ನಿತ್ಯ ಕೃತ್ಯಗಳನ್ನು ಮುಗಿಸಿ ನಂತರ ಉತ್ತಮ ಸ್ಥಳದಲ್ಲಿಯ ಕಲ್ಲು ಹರಳು ಇರದ ಜಿಗಟ ಮಣ್ಣನ್ನು ನೀರಿನಿಂದ ಕಲಸಿ ನಮ್ಮ ಕೈಯಿಂದ ದೊಡ್ಡ ಸುಂದರ ಗಣೇಶ ಮೂರ್ತಿಯನ್ನು ಮಾಡಬೇಕು. ಸರ್ವ ಅವಯವಗಳು ಸರ್ವಾಂಗ ಸುಂದರವಾಗಿ ಇರಬೇಕು. ಹುತ್ತಿನ ಮಣ್ಣನ್ನು ಉಪಯೋಗಿಸಬಾರದು. ಕೈಯಲ್ಲಿ ಪರಶು, ತ್ರಿಶೂಲ ಇತ್ಯಾದಿ ಆಯುಧಗಳನ್ನು ಕೊಡಬೇಕು. ಮೂರ್ತಿ ಸಿದ್ಧವಾದ ನಂತರ ಮಣೆಯ ಮೇಲೆ ಕೂರಿಸಿ ಕೈಯನ್ನು ತೊಳೆದು ಪೂಜಾ ದ್ರವ್ಯಗಳನ್ನು ಸಂಗ್ರಹಿಸಬೇಕು. ನೀರು, ಅಷ್ಟಗಂಧ, ಅಕ್ಷತೆ, ಕೆಂಪು ಹೂವು, 3, 5, 7 ದಳವಿರುವ ಕರಿಕೆ ಅಷ್ಟೋತ್ತರ ಪೂಜೆಗಾಗಿ ಸಂಗ್ರಹಿಸಬೇಕು. ಧೂಪ, ತುಪ್ಪದ ಎಣ್ಣೆ ದೀಪ, ಮೋದಕ, ಘಾರಿಗೆ, ಉಂಡೆ, ನೀರು ಇತ್ಯಾದಿ ನೈವೇದ್ಯ ಖಾದ್ಯ ಪದಾರ್ಥ ಸಾಮಗ್ರಿ ಸಂಪಾದನೆ ಮಾಡಿ ನಿರ್ಜನ ಪ್ರದೇಶ ಅಥವಾ ಏಕಾಂತ ಸ್ಥಳಕ್ಕೆ ಹೋಗಿ ವಸ್ತ್ರ, ದರ್ಭೆ ಅಥವಾ ಚರ್ಮ ಇವುಗಳ ಆಸನದ ಮೇಲೆ ಪದ್ಮಾಸನರಾಗಿ ಆಸೀನರಾಗಬೇಕು. ಭೂತ ಶುದ್ಧಿ ಮತ್ತು ಪ್ರಾಣಾಯಾಮ ಮಾಡಿ ದಿಗ್ಬಂಧನ ಮಾಡಬೇಕು. ಗಣಪತಿ ಹಾಗೂ ಇತರ ದೇವರ ಸ್ಮರಣೆ ಮಾಡಬೇಕು. ಸ್ವರ್ಣ ಸಿಂಹಾಸನಂ ದತ್ತಂ ತತ್ರ ತ್ವಂ ಸಮುಪಾವಿಶ. ಅಂತರ್ಮಾತೃಕ, ಬಹಿರ್ಮಾತೃಕ ಪೂರ್ವಕ ಆಗಮೋಕ್ತ ವಿಧಿಯಿಂದ ನ್ಯಾಸ ಮಾಡಬೇಕು. ಆನಂತರ ಮಂತ್ರನ್ಯಾಸ ಹಾಗೂ ಷಡಂಗನ್ಯಾಸ ಮಾಡಬೇಕು. ನಂತರ ಪೂಜಾ ದ್ರವ್ಯಗಳಿಗೆ ಪೋಷಣೆ ಮಾಡಿ ಗಜಾನನನ ಧ್ಯಾನ ಮಾಡಬೇಕು. ದೀನಾಧೀಶ ದಯಾನಿಧೇ ಸುರಗಣೈ ಸಂಸೇವ್ಯಮಾನ ದ್ವಿಜ ಬ್ರಹ್ಮೇಶಾನ ಮಹೇಂದ್ರ ಶೇಷಗಿರಿಜಾ ಗಂಧರ್ವ ಸಿದ್ಧೈಸ್ತುತ ಸರ್ವಾರಿಷ್ಟ ನಿವಾರಣೈಕ ನಿಪುಣ ತ್ರೈಲೋಕ್ಯನಾಥ ಪ್ರಭೋ ಭಕ್ತಿ ಮೇ ಸಫಲಾಂ ಕುರುಷ್ವ ಸಕಲಾಂ ಕ್ಷಾಂತ್ವಾ ಪರಾಧಾನ್ ಮಮ.
ಹೇ ದೇವ, ಹೇ ದೇವ, ಏಕದಂತ, ಶೂರ್ಪಕರ್ಣ, ಲಂಬೋದರ, ನೀನು ಭಕ್ತರ ಸರ್ವ ಇಚ್ಛೆ ಪೂರ್ಣ ಮಾಡುವೆ. ಸಿದ್ಧಿ ಮತ್ತು ಬುದ್ಧಿ ಇವರು ನಿನ್ನ ಪರಿಚಾರಕರು. ಬ್ರಹ್ಮಾದಿದೇವ ನಿನ್ನ ನಿರಂತರ ಧ್ಯಾನ ಮಾಡುವರು. ಈ ರೀತಿ ಧ್ಯಾನ ಮಾಡಬೇಕು. ಹೇ ಜಗದಾಧಾರ, ಅನಾಥನಾಥ, ನೀನು ನನ್ನ ಸಾನ್ನಿಧ್ಯಕ್ಕೆ ಬಾ. ಹೀಗೆ ಮಂತ್ರದಿಂದ ಆವಾಹನೆ ಮಾಡಬೇಕು ಹಾಗೂ ಸರ್ವ ಪೂಜೆ ಅವನಿಗೆ ಸಮರ್ಪಣೆ ಮಾಡಬೇಕು. ಧೂಪ, ದೀಪ, ನೈವೇದ್ಯ ಈ ರೀತಿ ಪೂಜಾ ಸಮಾಪ್ತಿ ಮಾಡಿ ಮನಸ್ಥಿರ ಮಾಡಿಕೊಂಡು ಅನೇಕ ಪ್ರಕಾರ ಗಣೇಶ ಸ್ತುತಿ, ಸೂಕ್ತ, ಸಹಸ್ರನಾಮ ಪಠಣ ಮಾಡಬೇಕು. ನಂತರ ಹೇ ದೀನಾನಾಥ, ದಯಾನಿಧಿ, ಸಂಕಟನಾಶನ, ತ್ರೈಲೋಕ್ಯನಾಥ, ನೀನು ನನ್ನ ಸರ್ವ ಅಪರಾಧ ಕ್ಷಮೆ ಮಾಡಿರಿ. ಹೀಗೆ ಪ್ರಾರ್ಥನೆ ಮಾಡಬೇಕು ಮತ್ತು ಶ್ರೀ ಗಜಾನನನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಬೇಕು ಹಾಗೂ ಸರ್ವಸಿದ್ಧಿದಾಯಕ ಮಂತ್ರದ ನಿಯಮ ಪ್ರಮಾಣ ಜಪ ಮಾಡಬೇಕು.